ಇವತ್ತು ಪ್ರಪಂಚಾದ್ಯಂತ ಮುಸ್ಲಿಂ ಬಾಂಧವರೆಲ್ಲರೂ ಕೂಡ ರಂಜಾನ್ ಹಬ್ಬದಲ್ಲಿ ತೊಡಕೊಂಡಿದ್ದಾರೆ. ಅತ್ಯಂತ ಸಂಭ್ರಮದಿಂದ, ಸಡಗರದಿಂದ ಅಲ್ಲಾನ ಪ್ರಾರ್ಥನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ. ಬಹುಶಃ ಇದು ಪವಿತ್ರ ರಂಜಾನ್ ಹಬ್ಬ ಬಹಳ ಹಿನ್ನೆಲೆ ಇರ್ತಕ್ಕಂಥ ಹಬ್ಬ. ಎಲ್ಲೋ ಒಂದು ಕಡೆಗೆ ಬಡವ ಮತ್ತು ಬಲ್ಲಿದ ಮಧ್ಯದಲ್ಲಿ ಇರ್ತಕ್ಕಂಥ ಸಂಬಂಧವನ್ನು ಹೆಚ್ಚು ಮಾಡಬೇಕು ಮತ್ತು ಆ ಸ ತಾರತಮ್ಯವನ್ನು ಕಡಿಮೆ ಮಾಡಬೇಕು ಅಂತಕ್ಕಂಥ ಸಂದೇಶವನ್ನು ಸಾರಿರ್ತಕ್ಕಂಥದ್ದು. ಇವತ್ತು ಸಮಾಜವಾದ ಸಿದ್ಧಾಂತ ಈ ಧರ್ಮದ ಮುಖೇನ ಹೊರಗಡೆ ಬಂದಿರತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ ಪ್ರಚಲಿತವಾಗಿರ್ತಕ್ಕಂಥದ್ದು. ಬಹುಶಃ ಈ ಸಂ ಈ ಇದು ಈ ಸಂದರ್ಭದಲ್ಲಿ ನಾನು ಒಂದೇ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ, ಇವತ್ತು ಬಹುದಿನಗಳಿಂದ ನಾವು ನಿರೀಕ್ಷೆ ಮಾಡ್ತಾ ಇರ್ತಕ್ಕಂಥ ಈ ಬರಗಾಲ ಕೊನೆ ಆಗಬೇಕು, ಮಳೆ ಬರಬೇಕು, ಬಂದು ಇವತ್ತು ಜನ ಜನರ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಆಗಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಕುಡಿಯ ನೀರಿನ ಹಾಹಾಕಾರ ಇರಬೇಕಾದಾಗ ಸಿರಾದಲ್ಲಿ ಯಾವುದೇ ರೀತಿಯಾದಂಥ ಹಾಹಾಕಾರ ಇಲ್ಲದೆ ಇರ್ತಕ್ಕಂಥದ್ದು ಮತ್ತು ಹೇಮಾವತಿ ಬಂದು ಎರಡು ಬಾರಿ ಕೆರೆಯನ್ನು ನೀರು ಬಂದು ಬಾಯಾರಿಕೆಯನ್ನು ನಿವಾರಣೆ ಮಾಡಿರ್ತಕ್ಕಂಥ ಒಂದು ಸಂದರ್ಭ ಕೂಡ ಆಗಿದೆ. ಈ ಸಂದರ್ಭಕ್ಕೆ ಕಲ್ಪಿಸಿದ್ದಕ್ಕೋಸ್ಕರ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಿದ್ದೇನೆ. ಮತ್ತೊಮ್ಮೆ ಪವಿತ್ರ ರಂಜಾನ್ ಹಬ್ಬದ ಶುಭಾಶಯಗಳು.
ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಇವತ್ತಿನ ದಿವಸ ರಂಜಾನ್ ಹಬ್ಬದ ಮೊದಲನೇದಾಗಿ ಶುಭಾಶಯಗಳು ಹೇಳಕ್ಕೆ ಕೋರಿಸ್ತೇನೆ. ಮತ್ತು ನಿನ್ನೆ ತಾನೇ ಉಗಾದಿ ಹಬ್ಬ ಆಗೈತೆ, ಅದನ್ನು ಉಗಾದಿ ಹಬ್ಬಕ್ಕೂ ಇನ್ನೊಂದು ಸರಿ ಶುಭಾಶಯಗಳು ಹೇಳ್ತೀನಿ. ಈ ಈ ಸರಿ ಉಗಾದಿ ಮತ್ತು ರಂಜಾನ್ ಎರಡು ಒಂದು ದಿವಸ ಹೆಚ್ಚಿಗೆ ಒಗ್ಗಟ್ಟು ಜೊ ಜೊತೆಯಾಗಿ ಬಂದೈತೆ. ಎಲ್ಲರೂ ಹಿಂದೂ ಮುಸ್ಲಿಂ ಒಗ್ಗಟ್ಟಾಗಿ ಹಬ್ಬ ಮಾಡಲಿ ಅಂತ ದೇವರು ಎರಡು ಹಬ್ಬನೂ ಒಂದೇ ಸರಿ ಈ ಸರಿ ಬಂದೈತೆ, ಸೃಷ್ಟಿ ಮಾಡೈತೆ. ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಎಲ್ಲ ಈ ನಮ್ಮ ಭಾರತ ದೇಶದಲ್ಲಿ ಹಿಂದೂ ಮುಸ್ಲಿಂ ಇದೇ ಥರ ಒಗ್ಗಟ್ಟಾಗಿ ಹಬ್ಬ ಮಾಡಿ ಒಗ್ಗಟ್ಟಾಗಿ ಬಾಳಲಿ, ಎಲ್ಲ ಅಣ್ತಮ್ಮಗಳಾಗಿ ಇರಲಿ ಅಂತ ಹೇಳಿ ದೇವ್ರನ್ನು ಎರಡು ಹಬ್ಬನೂ ಒಂದೇ ಒಂದೇ ಸರಿ ಸೃಷ್ಟಿ ಮಾಡೈತೆ. ಇದೇ ಥರ ಮುಂದಿನ ದಿನಗಳಲ್ಲೂ ಹಿಂಗೆ ಬಂದು ಎಲ್ಲರೂ ಅಣ್ತಮ್ಮಗಳಾಗಿ ಬಾಳ್ಕೊಂಡು ಹೋಗೋಣ, ಈ ದೇಶಕ್ಕೆ ಒಳ್ಳೇದಾಗಲಿ ಅಂತ ಹೇಳುತ್ತಾ ಇನ್ನೊಂದ್ಸರಿ ರಂಜಾನ್ ಹಬ್ಬದ ಶುಭಾಶಯಗಳು ಮತ್ತು ಉಗಾದಿ ಹಬ್ಬದ ಶುಭಾಶಯಗಳು ಹೇಳಿ ಕೋರುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾಡಿನ ಜನತೆಗೆ ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು ಹಾಗೂ ನನ್ನೆ ಮೊನ್ನೆ ಆಗಿರೋದ ಉಗಾದಿ ಹಬ್ಬದ ಶುಭಾಶಯಗಳು. ಈ ಸರಿ ಎಲ್ ಎರಡು ಹಬ್ಬಗಳನ್ನು ದೇವರು ಸೃಷ್ಟಿ ಮಾಡಿದ್ದಾನೆ. ಹಬ್ಬ ಅಂದರೆ ಎಲ್ಲ ಖುಷಿ, ಆ ದಿವಸ ಎಲ್ಲ ಖುಷಿ ಪಟ್ಟು ಎಲ್ಲ ಜನ ಅಣ್ಣ ತಮ್ಮದ್ರಿಂದ ಎಲ್ಲ ಹಬ್ಬ ಮಾಡಿ ಖುಷಿ ಖುಷಿಯಾಗಿ ಇದ್ದೀವಿ. ಅದೇ ಥರ ನಾವು ಮುಂದೆ ಮಾಡ್ಬೇಕಂತ ನಾನು ದೇವರಂತ ಪ್ರಾರ್ಥನೆ ಮಾಡ್ತೀನಿ. ಈ ಸರಿ ಎಲ್ಲ ಅಲ್ಲ ದೇವರು ಒಳ್ಳೆ ಮಳೆ ಕೊಟ್ಟು ಒಳ್ಳೆ ಬೆಳೆ ಕೊಟ್ಟು ಈ ಥರನೇ ಎಲ್ಲ ವಾತಾವರಣವನ್ನು ಒಳ್ಳೆ ಸೃಷ್ಟಿ ಮಾಡಿ ನಮಗೆಲ್ಲ ಅಣ್ಣ ತಮ್ಮಿಂದ ಬಾಳಲಿ ಅಂತ ನಾನು ದೇವರಿಂದ ಕೇಳ್ಕೊಡ್ತೀನಿ. ಈ ಸರಿ ಮತ್ತೊಂದು ನಾನು ಮತ್ತೊಮ್ಮೆ ಸರಿ ನಾನು ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು ಹೇಳ್ತಾ ನನ್ನ ನಾಮಿನಿ ಕೌನ್ಸರ್ ಮೊಹಮ್ಮದ್ ರಹಮತುಲ್ಲಾ ಶರೀಫ್ ಸಿರಾಜ್. ನಮಸ್ಕಾರ.
ಹಾಗೂ ಸಿರಾಜ್ ಅಂತಿದೆ.
ನಮಸ್ಕಾರಗಳು. ಇವತ್ತು ನಿನ್ನೆ ಮೊನ್ನೆ ಉಗಾದಿ ಆಗಿರೋದಕ್ಕೆ ಶುಭಾಶಯಗಳು ಎಲ್ಲರ ಸಿರಾ ಜೊತೆಗೆ. ಮತ್ತು ಇವತ್ತೊಂದು ರಂಜಾನ್ ಮುಸ್ಲಿಂ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಸಿರಾ ಜನತೆಗೆ ಶುಭಾಶಯ ಕೋರಿಸಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಈದ್ಗಾದಲ್ಲಿ ಪ್ರಾರ್ಥನೆ ಮುಗಿಸಿದ್ದೀವಿ. ವಿಶೇಷ ಏನೆಂದರೆ, ಇಡೀ ತಿಂಗಳು ಮೂವತ್ತು ದಿವಸ ಉಪವಾಸ ಮಾಡಿ ಇವತ್ತಿನ ದಿವಸ ನಾವು ಖುಷಿ ಪಡ್ತೀವಿ. ಕಾರಣ ಈದ್ ಉಲ್ ಫಿತ್ರ್ ಹಬ್ಬದ ಒಂದು ವಾತಾವರಣ. ಈದ್ ಉಲ್ ಫಿತ್ರ್ ಹಬ್ಬದ ಶುಭಾಶಯಗಳು ಹಾಗೂ ನಿನ್ನೆ ಆಗಿರೋದೊಂದು ಉಗಾ ಉಗಾದಿ ಹಬ್ಬದ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೂ ಶುಭಾಶಯ ತಿಳಿಸ್ತೀನಿ. ದೇವರಲ್ಲಿ ಪ್ರಾರ್ಥನೆ ಅಂದರೆ ಈಗ ಬಿಸಿಲಿನ ತಾಪಮಾನ ಜಾಸ್ತಿ ಆಗಿದೆ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ನಮ್ಮ ಸಿರಾ ಹಾಗೂ ನಾಡಿ ಸಮಸ್ತ ರಾಜ್ಯ ಉದ್ದಕ್ಕೂ ಮಳೆ ಬೆಳೆ ಆಗಲಿ ಅಂತ ಇವತ್ತು ನಾವು ಅಲ್ಲಾಹನ ಅನುಗ್ರಹದಲ್ಲಿ ನಾವು ಪ್ರಾಸ್ ಪ್ರಾರ್ಥನೆ ಮಾಡಿ ಇನ್ನೊಂದ್ಸಲಿ ರಂಜಾನ್ ಹಾಗೂ ಉಗಾದಿ ಹಬ್ಬದ ಶುಭಾಶಯ ಕೋರುತ್ತೇವೆ.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು ಕೋರುತ್ತಾ, ದೇವರಲ್ಲಿ ಈ ಸಂದರ್ಭದಲ್ಲಿ ನಾವು ಈದ್ಗಾದಲ್ಲಿ ಪ್ರಾರ್ಥಿಸೋದೇನೆಂದ್ರೆ, ಈ ಸರಿ ಒಳ್ಳೆ ಉತ್ತಮವಾದ ಮಳೆ ಬೆಳೆ ಆಗಲಿ. ಯಾಕಂದ್ರೆ ಭಾರಿ ಮಳೆ ಇಲ್ಲದೆ ಭಾರಿ ಕಷ್ಟ ಆಗಿದೆ. ದೇವರಲ್ಲಿ ಮತ್ತೆ ಇನ್ನೊಂದ್ಸರಿ ಪ್ರಾರ್ಥಿಸ್ಕೊಳ್ಳೋದೇನೆಂದ್ರೆ, ಈ ಸರಿ ಒಳ್ಳೆ ಮಳೆ ಆಗಲಿ, ಬೆಳೆ ಆಗಲಿ, ನಮ್ಮ ದೇಶದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಲಿ, ಸುಖ ಶಾಂತಿಯಿಂದ ಎಲ್ಲ ಬದುಕಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.